ಹಲವು ಸಿನಿಮಾಗಳಲ್ಲಿ ವಿಭಿನ್ನ ಪಾತ್ರಗಳ ಮೂಲಕ ಸ್ಯಾಂಡಲ್ವುಡ್ ಸಿನಿ ಪ್ರೇಕ್ಷಕರನ್ನ ರಂಜಿಸಿದಂತಹ ನಟಿ sharmila Mandre ಅವರು ಈಗ ಸ್ಯಾಂಡಲ್ವುಡ್ ಸಿನಿಮಾದ ಎಲ್ಲ ವೀಕ್ಷಕರಿಗೂ ಸಹ powder ಜೊತೆಗೆ ಬರ್ತಾ ಇದ್ರೆ, ಅಂದ್ರೆ ಡೈರೆಕ್ಟ್ ಆಗಲ್ಲ, ಅವರ ಒಂದು ಕಾಮಿಡಿ ಕಚ್ಚುಗೊಳಿ ನಟನೆ ಹಾಗೇನೆ ಒಂದು powder ಸಿನಿಮಾದ ಮೂಲಕ. ಸೊ powder ಸಿನಿಮಾದ ಬಗ್ಗೆ ಹಾಗೇನೆ ಅವ್ರ ಪಾತ್ರದ ಬಗ್ಗೆ ಅವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ. ಮೇಡಮ್, ಮೊದಲನೇದಾಗಿ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, ತುಂಬಾ ಚೆನ್ನಾಗಿದ್ದೀನಿ.
ಸೊ powder ಜೊತೆಗೆ ಬರ್ತಾ ಇದ್ರ, ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ powder ಸಿನಿಮಾದ ಬಗ್ಗೆ ಆಗಿರ್ಬೋದು, ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಆಗಿರ್ಬೋದು?
Powder cinema actually first time ನಮ್ಮ ನಿರ್ದೇಶಕರು ಜನಾರ್ದನ್ ಸರ್ ನಂಗೆ ಫೋನ್ ಮಾಡಿ ಈ ಒಂದು ಪಾತ್ರ ಇದೆ, ನಿಮ್ಗೆ ಎಕ್ಸ್ಪ್ಲೇನ್ ಮಾಡಬೇಕು, ನರೇಟ್ ಮಾಡಬೇಕು. ಸೊ ಅವ್ರು ಅದು ಹೇಳಿದ ತಕ್ಷಣ ನಾನು ಅವ್ರಿಗೆ ಮೀಟ್ ಮಾಡಿ ನಾನು ನರೇಷನ್ ಕೇಳಿದೆ. ಈ ಸಿನಿಮಾ ಅವ್ರು ನನಗೆ ನರೇಟ್ ಮಾಡಿದಾಗ ನನ್ನ ಫಸ್ಟ್ ಪ್ರಶ್ನೆ ನಾನು ಏನು ಕೇಳಿದ್ದು ಅವ್ರಿಗೆ ಅಂದ್ರೆ, ಇದು ಮಾಡಕ್ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಇದು ಒಂದು ಸಿಂಪಲ್, ಈಗ ಕೆಲವು ಸಬ್ಜೆಕ್ಟ್ಸ್ ನರೇಟ್ ಮಾಡಿದಾಗ ತುಂಬಾ ಸಿಂಪಲ್ ಆಗಿರುತ್ತೆ, ಬಟ್ ಈ ಸಬ್ಜೆಕ್ಟ್ ನಾನು ನರೇಟ್ ಮಾಡಿದಾಗ ತುಂಬಾ ಕಾಂಪ್ಲೆಕ್ಸ್ ಆಗಿರುತ್ತೆ ಇತ್ತು. ಅಂದ್ರೆ ಎಲ್ಲ ಪ್ರತಿ ಸೀನು ಒಂದು ನನ್ ಅವ್ರು ಹೇಳಕ್ಕೆ ಈಸಿ ಆಗಿತ್ತು, ಬಟ್ ಅದು ಹೆಂಗ್ ಎಕ್ಸಿಕ್ಯೂಟ್ ಮಾಡ್ತಾರೆ ಅಂತ ನನ್ ಪ್ರಶ್ನೆ ಇತ್ತು. ಸೊ ಅವ್ರು ಕೂಡ ಹೇಳ್ತಾ ಇದ್ರು ದಟ್ ಅವ್ರಿಗೆ ಒಂದ್ ದೊಡ್ಡ ಚಾಲೆಂಜ್ ಇರುತ್ತೆ ಅಂತ. ಅಂಡ್ ಮೋರ್ ದೆನ್ ಹಿಮ್ ನಮ್ಮ DOP ಅದ್ವೈತ ಅವ್ರಿಗೆ ತುಂಬಾ ದೊಡ್ಡ ಚಾಲೆಂಜ್ ಇರುತ್ತೆ ಅಂತ. ಬಟ್ ಆಫ್ ಕೋರ್ಸ್ ಇವರಿಬ್ರು ತುಂಬಾ ತುಂಬಾನೇ I think experience ಇರುವುದರಿಂದ ಅಂಡ್ because ಅವ್ರ ಟ್ಯಾಲೆಂಟ್ ಇರುವುದರಿಂದ ಈ ಫಿಲ್ಮ್ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಅಂಡ್ ನಿಜವಾಗ್ಲೂ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು, ಈ ಸಿನಿಮಾ ಈ ಮಟ್ಟಿಗೆ ಅವ್ರು ತಂದಿದಾರಂತ. ಅಫ್ಕೋರ್ಸ್ ನೀವು 23 ಆಗಸ್ಟ್ ಈ ಸಿನಿಮಾ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಅವ್ರು ಯಾವ ಲೆವೆಲ್ಗೆ ಈ ಸಿನಿಮಾ ಮಾಡಿದಾರಂತ. ಅಫ್ಕೋರ್ಸ್ ಇದು ಒಂದು ಸಪೋರ್ಟ್ ಕೊಡ್ಬೇಕಂದ್ರೆ ನಮ್ಮ ಸ್ಟಾರ್ ಕಾಸ್ಟ್ ಆಬ್ವಿಯಸ್ಲಿ, ಯಾಕಂದ್ರೆ ತುಂಬಾ ಒಳ್ಳೆ ಆಕ್ಟರ್ಸ್ ತಗೊಂಡಿದ್ದಾರೆ. ರಂಗಾಯಣ ರಘು ಸರ್ ಇಂದ, ಮತ್ತೆ ಧನ್ಯ ಅವರು, ದಿಗಂತ್ ಅವರು, ನಾನು, ಮತ್ತೆ ನಾಗಭೂಷಣ್ ಅವರು, ಮತ್ತೆ ರವಿಶಂಕರ್ ಅವರು, ಇವರೆಲ್ಲ ಅವ್ರ ಅವ್ರ ಕ್ಯಾರೆಕ್ಟರ್ಸ್ ಅಲ್ಲಿ ತುಂಬಾನೇ ಒಂದು ಫೋಕಸ್ ಮಾಡಿ ಅಂಡ್ ಇಂಡಿವಿಜುವಲ್ ಕ್ಯಾರೆಕ್ಟರೈಸೇಷನ್ಸ್ ಕೊಟ್ಟಿದ್ದಾರೆ. ಅಂಡ್ ಅಫ್ಕೋರ್ಸ್ ನಮ್ಮ ಪ್ರೊಡ್ಯೂಸರ್ಸು, ನಿರ್ಮಾಪಕರು ಕಾರ್ತಿಕ್ ಅವರು, ಯೋಗಿ ಅವರು, ವಿಜಯ್ ಸುಬ್ರಹ್ಮಣ್ಯ ಅವರು, ಇವರೆಲ್ಲ ತುಂಬಾ ಒಂದು ಆಕ್ಟಿವ್ ಇನ್ವಾಲ್ವ್ಮೆಂಟ್ ಇತ್ತು ಸ್ಕ್ರಿಪ್ಟ್ ಅಲ್ಲಿ. ಸೊ I think ಇದೆಲ್ಲ ಒಂದು ಒಟ್ಟಿಗೆ ಬಂದಾಗ ಒಂದು ಪ್ರಾಡಕ್ಟ್ ಚೆನ್ನಾಗಿರುತ್ತೆ. So I was very happy working on this set.
ನೀವೀಗ ತಾನೇ ಹೇಳ್ತಾ ಇದ್ರಿ ಒಂದು ತುಂಬಾ ಅಂದ್ರೆ ಈಗಾಗಲೇ ನೀವು ಅವ್ರ ಜೊತೆ ಎಲ್ಲ ಸ್ಕ್ರೀನ್ ಶೇರ್ ಮಾಡಿರುವಂತಹ ತಾರಾಗಣದ ಜೊತೆನೆ ಮತ್ತೊಮ್ಮೆ ಆಕ್ಟ್ ಮಾಡಿರುವಂತದ್ದು. ಸೊ ತುಂಬಾ ಫನ್ ಎಲಿಮೆಂಟ್ಸ್ ಇರುತ್ತೆ ಇದು, ಯಾಕಂತಂದ್ರೆ ಕಾಮಿಡಿ ಝೋನ್ ಅಲ್ಲಿ ಬರ್ತಾ ಇರೋದ್ರಿಂದ. ಸೊ ಅದ್ರ ಜೊತೆಗೆ ನೀವು ಇದ್ರಲ್ಲಿ ಇನ್ನೊಂದು ಶೇಡ್ ಅಲ್ಲಿ ಕಾಣಿಸ್ಕೊಂಡಿದ್ರ, ಲೇಡಿ ಬಾಂಡ್ ಆಗೆಲ್ಲ ಕಾಣಿಸ್ಕೊಂಡಿದ್ರೆ. ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಹೇಗೆ ಪ್ರಿಪೇರ್ ಆದ್ರೆ ಆ ಒಂದಕ್ಕೋಸ್ಕರ?
ಸಿ, ಅದು ಒಂದ್ ಲೆವೆಲ್ ಕೂಡ ನೋಡಿದಾಗ ಈ ಸಿನಿಮಾದಲ್ಲಿ I think action sequence ಮಾಡಿರೋದು ಬರೀ ನಾನು. ಅಂಡ್ I think ನನ್ನ ಫುಲ್ ಕರಿಯರ್ ಅಲ್ಲಿ ಈ ತರ ಒಂದು ಆಕ್ಷನ್ ಸೀಕ್ವೆನ್ಸಸ್ ಯಾವತ್ತೂ ಮಾಡಿಲ್ಲ. ಆಲ್ವೇಸ್ ಸಾಂಗ್ಸ್ ಇರುತ್ತೆ, ಒಂದು ತುಂಬಾ ಸ್ವಲ್ಪ ಕೆಲವು ಟೈಮ್ಸ್ ಗ್ಲಾಮರಸ್ ರೋಲ್ಸ್ ಇದೆ, ಕೆಲವು ಟೈಮ್ಸ್ ಹಳ್ಳಿ ಹುಡುಗಿ ಪಾತ್ರ ಇರುತ್ತೆ. ಫಸ್ಟ್ ಟೈಮ್ ನಾನು ಈ ತರ ಒಂದು ಪಾತ್ರ ಮಾಡ್ತಾ ಇದ್ದೀನಿ. ಸ್ವಲ್ಪ ಒಂದ್ ಲೆವೆಲ್ಗೆ ಚಾಲೆಂಜಿಂಗ್ ಆಗಿತ್ತು, ಯಾಕಂದ್ರೆ ಆಕ್ಷನ್ ಮಾಡ್ಬೇಕಂದ್ರೆ ಚೆನ್ನಾಗ್ ಕಾಣ್ಬೇಕು, ಅಂದ್ರೆ ಸುಮ್ನೆ ಈಗ ಕೆಲವು ಹುಡುಗಿರು ತುಂಬಾ ಒಂಥರ ಗರ್ಲಿಯಾಗಿ ಆಕ್ಷನ್ ಸೀಕ್ವೆನ್ಸಸ್ ಎಲ್ಲ ಮಾಡ್ತಾ ಇರ್ತಾರೆ. So it has to look real. ನಾನು ಅದೇ ಹೇಳಿದೆ, ನಾವು ಮಾಡುವಾಗ ಆಕ್ಷನ್ ಡೈರೆಕ್ಟರ್ ಆಗಿರ್ಲಿ ಅಥವಾ ಜನಾರ್ದನ್ ಸರ್ ಆಗಿರ್ಲಿ, ನಾನು ಇಬ್ರಿಗೂ ಹೇಳಿದ್ದೆ that we have to make the fight sequences look realistic. ಅಂದ್ರೆ ತುಂಬಾ ಚೆನ್ನಾಗಿ ಕಾಣ್ಬೇಕು ಸ್ಕ್ರೀನ್ ಅಲ್ಲಿ ನೋಡಿದಾಗ. ಸುಮ್ಮನೆ ಓಕೆ ಒಂದು ಹುಡುಗಿ ಬಂದು ಫೈಟ್ ಮಾಡ್ತಾ ಇದಾರೆ ಅಂದ್ರೆ it shouldn't look unreal ಅಂತ. ಸೊ ಅಫ್ಕೋರ್ಸ್ ಟ್ರೈನಿಂಗ್ ತುಂಬಾ ತಗೊಂಡೆ and I was training quite a bit for it. But ನಾನು ರಶಸ್ ಎಲ್ಲ ನೋಡಿದಾಗ it look good. So obviously ಈಗ 23rd ಬರ್ತಾ ಇದೆ, ಪ್ಲೀಸ್ ನೋಡಿ. And I would like to know ಅವ್ರ ಜನರಿಂದ ಕಮೆಂಟ್ಸ್ ಏನ್ ಬರುತ್ತೆ ಅಂತ.
ದಿಗಂತ್ ಅವರು ಮತ್ತೆ ಎಲ್ಲ ಹೇಳ್ತಾ ಇದ್ರು, ಸೊ ಇವರು ಹೊಡೆದಿರೋ ಜಾಗಕ್ಕೆ ಅವ್ರು ಗುರಿ ಇಟ್ಟಿರೋ ಜಾಗಕ್ಕೆ ಹೊಡಿತಿಲ್ಲ, ಎಲ್ಲೆಲ್ಲ ಹೊಡೆದಿದಾರಂತ.
ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ ಇದು. ಸೊ ಅದಕ್ಕೆ ನಾನೇ ಅವ್ರಿಗೆ ಹೇಳಿದೆ, ಫಸ್ಟ್ 2-3 ಡೇಸು ಸ್ವಲ್ಪ ನಾನು ಹುಷಾರಾಗಿ ಮಾಡ್ಬೇಕಂತ. ಬಟ್ 2-3 ಡೇಸ್ ಆದ್ಮೇಲೆ, 2-3 ದಿವಸ ಆದ್ಮೇಲೆ ಸ್ವಲ್ಪ ಒಂದ್ ಲೆವೆಲ್ಗೆ ಎಕ್ಸ್ಪೀರಿಯನ್ಸ್ ಇತ್ತು. <laughs> So it was fine. But yeah, ಅವ್ರಿಗೆ ಸ್ವಲ್ಪ ಭಯ ಆಗ್ತಾ ಇತ್ತು, <laughs> ಪ್ಲೀಸ್ ನಂಗೆ ಹೊಡಿಬೇಡಿ ಅಂತ. ಬಟ್ ಯಾ, ಸೊ
ಅಂದ್ರೆ ಸೊ ನಿಮ್ ಜೊತೆ ಆಕ್ಟ್ ಮಾಡಿರೋ ದಿಗಂತ್ ಅವ್ರಿಗಾಗಿರ್ಬೋದು, ರವಿಶಂಕರ್ ಅವ್ರಿಗಾಗಿರ್ಬೋದು, ಎಲ್ಲೂ ಕಾಣದೇ ಇರೋ ಜಾಗಕ್ಕಂತೂ ಹೊಡೆದಿಲ್ಲ ತಾನೆ?
ಇಲ್ಲ, ಆ ತರ ಏನಿಲ್ಲ. ಅಷ್ಟ್ ಆ ತರ ಇದ್ದಿದ್ರೆ ಅವರೆಲ್ಲ ಅವ್ರು ಇಲ್ಲಿ ಬಂದು ಕರೆಕ್ಟ್ ಆಗಿ ಎಲ್ಲ ಚೆನ್ನಾಗಿ ಕಾಣ್ತಾ ಇದಾರೆ ಇವಾಗ. ಸೊ ಆ ಲೆವೆಲ್ಗೆ ನಾನು ಹೊಡ್ದಿಲ್ಲ ಇನ್ನು.
ಅಂಡ್ ಸೊ ಕನ್ನಡದಲ್ಲಿ ಸುಮಾರು ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ರಿ, ಅದ್ರ ಜೊತೆ ಟಾಲಿವುಡ್ ಮತ್ತು ಕಾಲಿವುಡ್ಗೂ ಆಕ್ಟ್ ಮಾಡಿದ್ರಿ. ಸೊ ನೆಕ್ಸ್ಟ್ ಬೇರೆ ಭಾಷೆಯ ಸಿನಿಮಾಗಳಲ್ಲಿ ಯಾವ ಒಂದು ಸಿನಿಮಾಗಳಲ್ಲಿ?
Definitely, I think whatever good projects I get, I definitely would like to take it up. And of course, first of all, ಪಾತ್ರ ಚೆನ್ನಾಗಿರ್ಬೇಕು ಈ ನಮ್ಮ ಸಿನಿಮಾನಲ್ಲಿ ಇವಾಗ ಮಾಡಿರೋದು. And more than the character, I think it's the script. ಯಾಕಂದ್ರೆ ಸ್ಕ್ರಿಪ್ಟ್ ಚೆನ್ನಾಗಿರ್ಬೇಕು. And of course even the premise. I think ಇವಾಗ ರಿಲೀಸ್ ಅದ್ ಹೆಂಗ್ ಮಾಡ್ತಾರೆ ಮತ್ತೆ ಡಿಸ್ಟ್ರಿಬ್ಯೂಷನ್ ಹೆಂಗ್ ಬರುತ್ತೆ, ಸೊ ಇದೆಲ್ಲ ಯೋಚನೆ ಮಾಡಿ ನಾವು ಸಿನಿಮಾ ಒಪ್ಕೊಳ್ಬೇಕಾಗುತ್ತೆ. Because ಅದೇ ಅವಾಗ ಹೇಳ್ತಾ ಇದ್ರು ದಟ್ ಒಂದ್ ಸಿನಿಮಾ ಮಾಡಿದಾಗ ಬರೀ ನೀವ್ ಸಿನಿಮಾದಲ್ಲಿ ಕಾಣಬಾರ್ದು, ಆ ತರ ಏನ್ ನಾನು ಸಿನಿಮಾ ಒಪ್ಕೊಳ್ಳಲ್ಲ. For me it's more about the script, ಅದು ಸಿನಿಮಾ ಚೆನ್ನಾಗಿದೆಯೋ ಇಲ್ಲ ಅಂತ. So it's very important that I choose films like that.
ಮತ್ತೊಂದು ಕ್ವಶನ್ ಇದೆ, ನವಗ್ರಹ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ರು, ಸೊ ನೀವು ಕಂಡಂತಹ ದರ್ಶನ್ ಅವ್ರ ಬಗ್ಗೆ ನೀವೇನಾದ್ರೂ ಹೇಳೋದಾದ್ರೆ ಏನ್ ಹೇಳ್ತೀರಿ?
ನಾನು ಸಿನಿಮಾ 2007 ಅಲ್ಲಿ ಮಾಡಿದ್ದು ದರ್ಶನ್ ಅವ್ರ ಜೊತೆ. ಆ್ಯಂಡ್ ಅಫ್ಕೋರ್ಸ್ ಸಿನಿಮಾ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಅವ್ರ home banner, so the experience working with him was very good. So it's very unfortunate ಇದಾಗಿರೋದು. And of course we have to see what is the further course of action, what law will, ಅವ್ರು ಏನು ಹೇಳ್ತಾರೆ. ಇಲ್ಲ, ಇತ್ತೀಚೆಗೆ ನಾನು ಇನ್ನೂ ಮೀಟ್ ಆಗಿಲ್ಲ ಅವ್ರಿಗೆ. It's been a while.
ಕೊನೆಯದಾಗಿ ಆಗಸ್ಟ್ 23ಕ್ಕೆ powder ಜೊತೆಗೆ ಬರ್ತಾ ಇದ್ರ ಸ್ಯಾಂಡಲ್ವುಡ್ ಸಿನಿ ಪ್ರೇಕ್ಷಕರೇ, ನಿಮ್ಮ ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
August 23rd ಈ ಸಿನಿಮಾ ನಾವು ಮಾಡಿರೋದು ಫೋನಲ್ಲಿ ಅಥವಾ ಮನೆಯಲ್ಲಿ ನೋಡೋಕ್ಕಿಲ್ಲ, ಸಿನಿಮಾಗೆ ಬಂದು ನೋಡಿ. And it's a very good film. ಅಂದ್ರೆ I think ಇತ್ತೀಚೆಗೆ ತುಂಬಾ ಸೀರಿಯಸ್ ಸಿನಿಮಾಗಳು ಜಾಸ್ತಿ ಬರ್ತಾ ಇದೆ. ಸೊ ಪ್ಲೀಸ್ ಈ ಸಿನಿಮಾ ಬಂದು ನೋಡಿ. It's a light comedy caper and ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. So please watch Powder on 23rd August.
Thank you so much ಇಷ್ಟೊತ್ತು ವಿಸ್ತಾರ ನ್ಯೂಸ್ ಜೊತೆ ಶೇರ್ ಮಾಡೋದಕ್ಕೆ. ಒಳ್ಳೆದಾಗ್ಲಿ, ಆಲ್ the best. ಇದಿಷ್ಟು ನಟಿ Sharmila Mandre ಅವರ ಮಾತು. ಕ್ಯಾಮರಾ ಪರ್ಸನ್ ಶರತ್ ಜೊತೆ ಮಂಜುನಾಥ್ ಶ್ರೀನಿವಾಸ್, ವಿಸ್ತಾರ ನ್ಯೂಸ್, ಬೆಂಗಳೂರು.